ಅವ್ರನ್ನ ಈ ಸರ್ಕಾರ ಇದರಿಂದ ಬಿ ಜೆ ಪಿಯಿಂದ ಕಿತ್ತಾಕಬೇಕು ಅಂತ ಹೇಳ್ತೀನಿ. ಹೆಣ್ಮಕ್ಳ ವಿರುದ್ಧ ತುಂಬಾ ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಆ, ಮತ್ತೆ ತುಂಬಾನೇ ಕ ಹೆಣ್ಮಕ್ಳಿಗೆ ಪ್ರಾಬ್ಲಮ್ ಆಗ್ತಿದೆ ಅವನ್ ಅವನಿಂದ. ಇದು ರಾಜರಾಜೇಶ್ವರಿ ನಗರದಿಂದ ಅವನಿಗೆ ಇದನ್ನ ಇದು ಇದನ್ನ ಮಾಡಬೇಕು, ಅವನ್ನ ಪಕ್ಷದಿಂದ ರಾಜೀನಾಮೆ ಕೊಡಬೇಕು, ಅವ್ರಿಗೆ ತಕ್ಕ ಶಾಸ್ತಿ ಆಗಲೇಬೇಕು. ಮೋದಿ ಅವರು ಇದನ್ನ ಇದ್ರ ಬಗ್ಗೆ ಮಾತಾಡಬೇಕು ಅಂತ ನಾನು ಕೇಳ್ಕೊತೀನಿ.
ಹೆಣ್ಣು ಮಕ್ಕಳಿಗೆ ಲೈಂಗಿಕ ಕಿರುಕುಳ ಕೊಡೋದು ಎಷ್ಟು ಸರಿ ಅನ್ಸುತ್ತೆ ಮೇಡಮ್?
ಅದು ಯಾವ ರೀತಿ ನ್ಯಾಯ ಇದೆ ಹೇಳಿ? ಹೆಣ್ಮಕ್ಳಿಗೆ ತುಂಬ ತೊಂದರೆ ಆಗ್ತಿದೆ, ಹೆಣ್ಮಕ್ಳು ದೌರ್ಜನ್ಯ ಮಾಡ್ತಿದ್ದಾರೆ, ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋಂಥದ್ದು. ದಲಿತ ಹೆಣ್ಮಕ್ಳಿಗೆ ತುಂಬಾನೇ ಅವ- ಅವಮಾನ ಮಾಡಿದ್ದಾರೆ. ಗೌಡ್ರಲ್ಲಿ ಗ- ಒಕ್ಕಲಿಗರ ಬಗ್ಗೆ ಕೆ ಅವ್ರ ಅವಹೇಳನ ಇದು ಮಾಡಿದ್ದಾರೆ, ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದಾರೆ. ಅವ್ರಿಗೆ ತಕ್ಕ ಶಾಸ್ತಿ ಆಗಲೇಬೇಕು. ಇವತ್ತೇನೋ ಕೋರ್ಟಲ್ಲಿ ತೀರ್ಮಾನ ಆಗ್ತಿದೆ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ತಕ್ಕ ಶಾಸ್ತಿ ಆಗಬೇಕು, ಯಾವುದೇ ರೀತಿ ಜಾಮೀನು ಕೊಡಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾವು ಕೇಳೋದು ಇಷ್ಟೇ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು. ಅವ್ರನ್ನ ನಮ್ಮ ಅವ್ರ ಬಿ ಜೆ ಪಿ ಸರ್ಕಾರದಿಂದ ಇಳಿಸ್ಬೇಕು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ದಿಲ್ದಿದ್ದವರು ಅವ್ರು ಅಷ್ಟು ಪೊಸಿಷನಲ್ಲಿದ್ದು ಏನು ಪ್ರಯೋಜನ?